ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಅರಸನಕುಂಟೆ ಗ್ರಾಮದ ಶ್ರೀ mutturayaswamy ದೇವಾಲಯದ ಜಾತ್ರಾ ಮಹೋತ್ಸವ ಹಾಗೂ ಶ್ರೀರಾಮ ಕಲ್ಯಾಣೋತ್ಸವವನ್ನು ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾನಾ ಭಾಗಗಳಿಂದ ಬಂದಂಥ ಭಕ್ತರುಗಳು ಮುತ್ತುರಾಯಸ್ವಾಮಿಯ ದರ್ಶನ ಪಡೆದು ಶ್ರೀರಾಮ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು. ದೇವಾಲಯಕ್ಕೆ ಆಗಮಿಸಿದ ಭಕ್ತರು ಕ್ಷೇತ್ರದ ಬಗ್ಗೆ ತಮ್ಮ ಅನಿಸಿಕೆಯನ್ನ ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಶ್ರೀನಿವಾಸ್ ಅವರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ಮಾಗಡಿ ತಾಲೂಕಿನ ಅರಸನಕುಂಟೆ ಗ್ರಾಮದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವರದಲ್ಲಿ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದಾರೆ.
ಹೌದು.
ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ, ಎಷ್ಟನೇ ವರ್ಷದ ವಾರ್ಷಿಕೋತ್ಸವ ಸರ್ ಇದು?
ಸರ್, ನಿನ್ನೆ 15ನೇ ತಾರೀಕು ಶನಿವಾರ ಬೆಳಿಗ್ಗೆಯಿಂದಲೂ ಶುರು ಮಾಡಿ ಹೋಮ ಹವನಾದಿಗಳು ಮತ್ತು ಸಂಜೆ ಕಳಶ ಸ್ಥಾಪನೆ, ಗಂಗಾ ಪೂಜೆ ಮತ್ತು ಇದೆಲ್ಲ ಮಾಡಿಕೊಂಡು ರಾತ್ರಿ ಸುಮಾರು 9:30 10 ಗಂಟೆಗೆ ಪೂರ್ಣಾಹುತಿ ಕಾರ್ಯಕ್ರಮ ಮುಗೀತು ಸರ್. ಪೂರ್ಣಾಹುತಿ ಕಾರ್ಯಕ್ರಮ ಮುಗಿದಾದ್ಮೇಲೆ ಅನ್ನ ಸಂತರ್ಪಣೆ ಆಯಿತು. ಮತ್ತು ಇವತ್ತು 16ನೇ ತಾರೀಕಿನ ದಿವಸ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇದು ರೀಸೆಂಟಾಗಿ ಮೊದಲನೇ ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್. ಈ ದೇವಸ್ಥಾನ ಓಪನ್ ಆಗಿ 4 ವರ್ಷ ಆಯಿತು. ಈ ವರ್ಷದಿಂದ ಶುರು ಮಾಡಿದ್ದೀವಿ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ಸೀತಾರಾಮರ ಕಲ್ಯಾಣೋತ್ಸವನ ಲೋಕ ಕಲ್ಯಾಣಾರ್ಥವಾಗಿ ಮಾಡಿಸ್ತಾ ಇದ್ದೀವಿ ಸರ್.
ಈ ಕ್ಷೇತ್ರದ ಮಹಿಮೆ ಏನು ಸರ್?
ಸರ್, ಮಹಿಮೆ ಅಂದರೆ ಈ ಜಾಗದಲ್ಲಿ ಬಂದು ಯಾರಾದರೂ ಕೈ ಮುಕ್ಕೊಂಡೋದ್ರೆ ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ. ಅವ್ರಿಗೆ ಒಳ್ಳೇದಾದ್ಮೇಲೆ ಮತ್ತೆ ಇನ್ನೊಬ್ರನ್ನ ಅವ್ರು ಕರ್ಕೊಂಬರ್ತಾರೆ, ನಮ್ಗೆ ಒಳ್ಳೇದಾಯ್ತು ಬನ್ನಿ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅವ್ರು ಹಿಂಗೆ ಈ ಥರ ಜನಗಳು ತುಂಬ ಜನ ಬರ್ತಾ ಇದ್ದಾರೆ ಸರ್.
ವಿಶೇಷ ದಿನಗಳು ಯಾವತ್ತು?
ಮಂಗಳವಾರ, ಶನಿವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ.
ಎಲ್ಲೆಲ್ಲಿಂದ ಭಕ್ತರುಗಳು ಬರ್ತಾ ಇದ್ದಾರೆ?
ಸರ್, ಸುಮಾರು ಬೆಂಗಳೂರು, ಹಾಸನ, ಮೈಸೂರು, ಚಾಮರಾಜನಗರ ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್. ಈವನ್ ಡೆಲ್ಲಿಯಿಂದ ಬರ್ತಾರೆ, ರಾಜಸ್ಥಾನದಿಂದ ಬರ್ತಾರೆ, ಪಂಜಾಬಿಂದ ಬರ್ತಾ ಇದ್ದಾರೆ ಸರ್.
ಸುಮಾರು ವರ್ಷದಿಂದ ಈ ದೇವಸ್ಥಾನಕ್ಕೆ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿದ್ದಾನೆ. ಇಲ್ಲಿ ಹೋಮ ಹವನಾದಿಗಳು, ಪೂಜೆ ಪುನಸ್ಕಾರಗಳು, ಅಭಿಷೇಕಗಳು, ರುದ್ರಾಭಿಷೇಕ, ಸ್ವಾಮಿಗೆ ವಿಶೇಷವಾದ ರಾಮತಾರಕ ಮಂತ್ರ ಇವೆಲ್ಲವನ್ನು ನಡೆಸ್ಕೊಂಡು ನಮ್ಮ ಅರ್ಚಕರಿಂದ ಹೋಗ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ನಾವು ಆಲೇ 2 ವರ್ಷದಿಂದ ಈ ಸ್ವಾಮಿ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನೀವು ಅವಾಗೂ ಇವಾಗೂ ಎಷ್ಟು ವ್ಯತ್ಯಾಸಗಳು ಕಾಣ್ತಾ ಇದೆ?
ಅವಾಗೂ ಇವಾಗೂ ಅಂದರೆ ನಾವು ಮುಂದಾಗೆ ಅವರು ನಮ್ಮ ಶ್ರೀನಿವಾಸನ ನಮಗೆ ಪರಿಚಯ ಆಗಿದ್ದು, ಆವಾಗ ಅವರು ಸೇವೆಯನ್ನು ಮಾಡ್ತಿದ್ರು. ನಮ್ಮನ್ನು ಇಲ್ಲಿಗೆ ಸ್ವಾಮಿ ಪೂಜೆಗೆ, ಅಭಿಷೇಕಕ್ಕೆ, ಹೋಮಕ್ಕೆ, ಹವನಕ್ಕೆ ಕರಿತಿದ್ರು. ನಾವು ಬರ್ತಾ ಇದ್ದೀವಿ. ದಿನೇ ದಿನೇ ವೃದ್ಧಿ ಆಗ್ತಿದೆ ಹೊರತು ಅಭಿವೃದ್ಧಿ ಆಗ್ತಾ ಇದೆ. ಬಂದಂಥ ಭಕ್ತರಿಗೆ ಎಲ್ರಿಗೂ ಒಳ್ಳೆಯದಾಗಿದೆ. ಅವ್ರ ಕಷ್ಟ ಕಾರ್ಪಣ್ಯಗಳು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊತಾರೆ. ಅದರಂತೆ ಭಗವಂತನು ಕೂಡ ಒಲಿದು ಎಲ್ರಿಗೂ ಆಯುಷು, ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ ಪರಮಾತ್ಮ.
ಏನೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಾ?
ಹರಿ ಓಂ ಶ್ರೀಮತೆ ರಾಮಾನುಜಾಯ ನಮಃ. ಈ ದಿನ ಅರಸನಕುಂಟೆಯ ಶ್ರೀ mutturayaswamy ಭೂತರಾಯಸ್ವಾಮಿಯ ಒಂದು ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವದ ಒಂದು ಅಂಗವಾಗಿ ವಿಶೇಷವಾಗಿ ಈ ದಿನ ಶ್ರೀ ಸೀತಾರಾಮರ ಕಲ್ಯಾಣೋತ್ಸವ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ನಿನ್ನೆಯಿಂದ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದೆ. ನಿನ್ನೆ ಸಂಜೆ ಸಾಯಂಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಮಹಾಗಣಪತಿಯ ಪೂಜೆಯೊಂದಿಗೆ ಭಗವತ್ ವಾಸುದೇವ ಪುಣ್ಯಾಹ, ರಕ್ಷಾಬಂಧನ ಹಾಗೂ ಕಳಶಾರಾಧನೆ ಮತ್ತಿತರೆ ಹೋಮ ಹವನಾದಿಗಳನ್ನೆಲ್ಲವನ್ನು ಕೂಡ ನೆರವೇರಿಸಿದ್ದೇವೆ. ವಿಶೇಷವಾಗಿ ರಾಮತಾರಕ ಹೋಮವನ್ನು ನಿನ್ನೆ ಹಮ್ಮಿಕೊಂಡಿದ್ದು ಸಂಪೂರ್ಣವಾಗಿದೆ, ಪೂರ್ಣಾಹುತಿಯು ಕೂಡ ನೆರವೇರಿದೆ. ಈ ದಿನ ಈಗ ಕುಂಭಾಭಿಷೇಕದ ಮುಖಾಂತರವಾಗಿ ಭಗವಂತನಿಗೆ ವಿಶೇಷವಾಗಿ ಅಲಂಕಾರ ಸೇವೆ ಆಗ್ತದೆ. ತದನಂತರ 9 ಗಂಟೆಗೆ ಸರಿಯಾಗಿ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ ಮಹೋತ್ಸವವು ಪ್ರಾರಂಭವಾಗಲಿದೆ. ಇಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ನೆರವೇರಿಸ್ತಾ ಇದ್ದಾರೆ. ಇಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಆ mutturayaswamy ಆಂಜನೇಯ ಸ್ವಾಮಿಯ ಅನುಗ್ರಹ ಚೆನ್ನಾಗಿ ಆಗ್ತಾ ಇದೆ. ಆದ್ದರಿಂದ ಈ ದಿನ ವಾರ್ಷಿಕೋತ್ಸವದ ಒಂದು ಅಂಗವಾಗಿ ವಿಶೇಷವಾಗಿ ರಾಮತಾರಕ ಹೋಮವನ್ನು ಮಾಡಿ ಶ್ರೀ ಸೀತಾರಾಮ ಕಲ್ಯಾಣೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ಜಗತ್ತಿಗೆಲ್ಲವೂ ಕೂಡ ರಾಮರ ಒಂದು ಅನುಗ್ರಹವಾಗಲಿ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಪೂಜಾ ಕಾರ್ಯಕ್ರಮಗಳು ವಿಶೇಷವಾದರೂ ಕೂಡ ನಾವೇ ಪಾಂಚರಾತ್ರ ಆಗಮುಕ್ತವಾಗಿ ನಾವು ನೆರವೇರಿಸ್ತಾ ಇದ್ದೇವೆ. ನಮ್ಮ ಸ್ನೇಹಿತರಾದಂತಹ ವಿದ್ವಾನ್ ಶ್ರೀ ನರಸಿಂಹನ್ ಮೂರ್ತಿ, ನರೇಶ್ ಮೂರ್ತಿ ಅಂತ ಹೇಳಿ ನರಸಿಂಹನ್ ತುಂಬ ಚೆನ್ನಾಗಿ ಅಧ್ಯಯನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಪೂಜಾ ಕಾರ್ಯಕ್ರಮ ಇದ್ದಾಗ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ನೆರವೇರಿಸ್ತಾ ಇದ್ದೇವೆ. ಇನ್ನು ಮೋಹನಾಚಾರ್ಯ ಅಂತ ಹೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಪಾಂಚರಾತ್ರ ಆಗಮುಕ್ತವಾಗಿ ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಈ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಆ ಮುತ್ತುರಾಯ ಸ್ವಾಮಿಯಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಬೋಲೋ ವೀರಧೀರ ಶೂರ ಹನುಮಾನ್ ಕಿ, ಬೋಲೋ ವೀರಧೀರ ಶೂರ ಹನುಮಾನ್ ಕಿ, ಬೋಲೋ ವೀರಧೀರ ಶೂರ ಹನುಮಾನ್ ಕಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. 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 ಶ್ರೀರಾಮ್ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ. ರಮಾರಮಣ ಗೋವಿಂದ, ಲಕ್ಷ್ಮೀ ವಲ್ಲಭ ಗೋವಿಂದ, ಇಂದಿರಾರಮಣ ಗೋವಿಂದ, ಸೀತಾ ವೀರ ಧೀರ ಶೂರ ಹನುಮಾನ್ ಕಿ ಬೋಲೋ ವೀರ ಧೀರ ಶೂರ ಹನುಮಾನ್ ಕಿ ವೀರ ಧೀರ ಶೂರ ಹನುಮಾನ್ ಕಿ ಬೋಲೋ ವೀರ ಧೀರ ಶೂರ ಹನುಮಾನ್ ಕಿ ವೀರ ಧೀರ ಶೂರ ಹನುಮಾನ್ ಕಿ ಬೋಲೋ ವೀರ ಧೀರ ಶೂರ.
ದಿನೇಶ್ ಅವರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ಮಾಗಡಿ ತಾಲೂಕಿನ ಅರಸನಕುಂಟೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ ಸರ್.
ಹೌದು
ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಈ ದೇವಸ್ಥಾನದ ಬಗ್ಗೆ ತಾವು ಬಂದ ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲ ಆಗಿದೆ ಸರ್?
ಸರ್, ಆಗಿದೆ ಸರ್, ತುಂಬಾ ಆಗಿದೆ. ನಮ್ಮ ಕಷ್ಟದ ದಿನಗಳೆಲ್ಲ ದೂರ ಆಗಿ ಒಳ್ಳೇದು, ಭಾಳ ಒಳ್ಳೇದಾಗಿದೆ. ನಾನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗ್ತಾಯಿದೆ. ಏನೋ ಅಂದ್ಕೊಂಡು ಹೋದ್ರು ಒಟ್ನಲ್ಲಿ ಆಗುತ್ತೆ. ಸ್ವಾಮಿ ಆಶೀರ್ವಾದ ಚೆನ್ನಾಗೈತೆ.
ನಾವು ನಮ್ಮ ಮಗನ ವಿಷಯಕ್ಕೋಸ್ಕರ ಬಂದಿದ್ವಿ, ನಮ್ಗೆ ಒಳ್ಳೇದಾಗಿದೆ ಅವನಿಗೆ.
ಏನ್ ಮಾಡ್ತಾ ಇದ್ದಾರೆ ಮಗ?
ಮಗ ಇನ್ನೂ ಓದ್ತಾ ಇದ್ದಾನೆ.
Second PUC. But ಅವತ್ತು ಅವನಿಗೆ ದೃಷ್ಟಿ ಹರಿದಿದ್ದು ನನ್ನ ಜೀವಮಾನದಲ್ಲಿ ಮರೆಯೋಕ್ಕಾಗಲ್ಲ. ಯಾಕಂದರೆ ಸ್ವಾಮಿ ಮೇಲಿರೋ ಪೂರ್ತಿ ಹೂವನೇ ಬಿದ್ದೋಗಿತ್ತು. ಅದು ನಾನು ಎಲ್ಲೂ ನೋಡಿಲ್ಲ ನನ್ನ ಇಷ್ಟು ದಿವಸದಲ್ಲಿ. ಅಷ್ಟು ಚೆನ್ನಾಗಿ ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಕಷ್ಟ ತುಂಬಾ ದೂರ ಆಗ್ತದೆ ಬಿಡಿ. ದಿನೇ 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 ಅಭಿಮಾನಿಗಳು ಜಾಸ್ತಿ ಆಗ್ತಿದ್ದಾರೆ. ನಾವು ಆ್ಯಕ್ಚುಲಿ ನನ್ನ ಮನೆ ದೇವರಲ್ಲಿ ಆಂಜನೇಯ ಸ್ವಾಮಿ, ತಾವರೆಕೆರೆ ಆಂಜನೇಯ ಸ್ವಾಮಿ, ಅಲ್ಲಿಗೆ ಹೋದಾಗ ಅಲ್ಲಿ ಆಂಜನೇಯ ಸ್ವಾಮಿ ಎಲ್ಲ ಡೆಮಾಲಿಷ್ ಮಾಡಿದರು. ಅದು ಇಲ್ಲಿಗೆ ಕರ್ಸ್ಕೊಂಡಿದ್ದು ಅನ್ಎಕ್ಸ್ಪೆಕ್ಟೆಡ್. ನಾವು ಅಲ್ಲಿ ಪೂಜೆಗೆ ಅಂತ ಹೋದ್ವಿ, ಅದಾಗಲೇ ಡೆಮಾಲಿಷ್ ಆಗಿತ್ತು. ಹಂಗೆ ಬರುವಾಗ ನನ್ನ ಅಕ್ಕ ಇಲ್ಲಿ ಚೆನ್ನಾಗಿದೆ ಕಣೋ, ಪವರ್ಫುಲ್ ಆಂಜನೇಯ ನಡೆಯೋ ಅಂದರು. ಸೊ ಇಲ್ಲಿ ಏನೋ
ನಾವು ಆಗಲೇ 3 ವರ್ಷದಿಂದ ಬರ್ತಾ ಇದ್ದೀವಿ. 3 ವರ್ಷದಿಂದ ಬರ್ತಾ ಇದ್ದೀವಿ ನಾವು.
ಎಲ್ಲಿಂದ ಬರ್ತಾ ಇದ್ದೀರಾ
ಚಿಕ್ಕಬಿದ್ರಕಲ್ಲು, ಜಿಂದಾಲ್.
ಬಟ್ ಇಲ್ಲಿ ಬಂದಮೇಲೆ ಪ್ರತಿದಿನನೂ ನೆನಿಬೇಕು ಅನ್ಸುತ್ತೆ. ಪ್ರತಿ ಕ್ಷಣನೂ ಏನಾದ್ರು ಕಷ್ಟ ಅಂದಾಗ ನಮ್ಮನೆ ದೇವ್ರನ್ನ
ಇಲ್ಲಿ ಯಾವಾಗೇ ಬಂದರೂ ಇಲ್ಲಿ ಹೋಗದೆ ನಾವು ಇಲ್ಲಿಗೆ ಬಂದೇ ಹೋಗ್ಬೇಕು ಅನ್ಸುತ್ತೆ. ನಮ್ಗೆ ಬರದೇ ಹೋಗೋಕ್ಕಾಗೋದೇ ಇಲ್ಲ. ಆ ಥರ ಒಂದು ಏನೋ ಒಂದು ಸೆಳೆತ ಇದೆ ದೇವರಲ್ಲಿ.
ಏನೋ ಅಂದ್ಕೊಂಡಿರೋ ಕೆಲ್ಸಗಳೆಲ್ಲ ಆಗಿದೆ ಸರ್. ಏನೋ ಒಂದು ಅಟ್ರಾಕ್ಷನ್ ಇದೆ, ನಾವು ಏನೇ ಅಂದ್ಕೊಂಡ್ರು ಆಗುತ್ತೆ. ಎಂತೆಂಥ ಕಷ್ಟಗಳೆಲ್ಲ ದೂರ ಮಾಡ್ಬಿಟ್ಟಿದೆ ನಮ್ಮಪ್ಪ ಆಂಜನೇಯ. ಏನಾದ್ರು ಇಡೀ ಈ ಕರ್ನಾಟಕಕ್ಕೆ ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ ಆಂಜನೇಯ. ಈ ವರ್ಷ ಇಡೀ ಭಾರತ ದೇಶಕ್ಕೆ ಒಳ್ಳೇದಾಗಲಿ, ಈಗಿನ ಕೃಪೆ ಸದಾ ಎಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಸತೀಶ್ ಅವರು? ನಮಸ್ತೆ.
ನಮಸ್ತೆ ಸರ್.
ತಾವು ಕೂಡ ಇವತ್ತಿನ ಆಂಜನೇಯ ಸ್ವಾಮಿ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿದೆ ಸರ್.
ಹೌದು,
ತಮಗೆ ಈ ದೇವಸ್ಥಾನಕ್ಕೆ ಬಂದ ಮೇಲೆ ಏನೆಲ್ಲ ಅನುಕೂಲ ಆಗಿದೆ ಸರ್?
ಇಲ್ಲ, ಭಾಳ ಅನುಕೂಲ ಆಗಿದೆ. ಬಿಸ್ನೆಸ್ಸಲ್ಲಿ ಏರುಪೇರು ಇವುಗಳು ಇದ್ದಾಗ ನಾವು ಈ ಸ್ವಾಮಿ ಮೊರೆನೇ ಬರೋದು. ಇಲ್ಲಿನ ಗುರೂಜಿಗಳು, ಶ್ರೀನಿವಾಸ ಗುರೂಜಿಗಳೇ ಆಗಲಿ, ಒಂದು ಯಾರೇ ಕಷ್ಟದಲ್ಲಿದ್ದರೂ ಅವ್ರಿಗೊಂದು ಒಳ್ಳೆಯ ಮಾರ್ಗದಲ್ಲಿ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಅವರಿಂದ ಭಾಳ ಉಪಯೋಗನೇ ಆಗ್ತಾಯಿದೆ. ಸ್ವಾಮಿಯಲ್ಲೂ ಅಷ್ಟೇ ಅಪಾರವಾದ ಶಕ್ತಿ ಇದೆ. ಬಟ್ ನಾನು ನೋಡ್ದಂಗೆ ದಿನೇ ದಿನೇ ಜನ ಕಷ್ಟ ಜಾಸ್ತಿನೇ ಆಗ್ತಾಯಿದ್ದಾರೆ. ಕಷ್ಟ ಪರಿಹಾರ ಮಾಡ್ಕೊಳ್ಳೋರು. ಇದೇ ರೀತಿ ಇನ್ನು ಮುಂದೆ ಗುರುಗಳದ ಮಾರ್ಗದರ್ಶನದಲ್ಲಿ ಸ್ವಾಮಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಆಮೇಲೆ ಜನಗಳ ಕಷ್ಟ ಪರಿಹರಿಸಲಿ ಅಂತ ನಾನು
ಸರ್, ತಮ್ಗೆ ಏನು ಸಮಸ್ಯೆ ಇತ್ತು, ಏನು ಕಾರಣಕ್ಕೆ ಬಂದಿರಲಿ
ಬಿಸ್ನೆಸ್ ಅಂದಮೇಲೆ ನಾನಾ ರೀತಿ ಕಷ್ಟಗಳು ಅದು ಇದು ಬರ್ತಾ ಇರತ್ತೆ. ಅದು ನಾವು ಬಿಸ್ನೆಸ್ ವಿಚಾರವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆ ವಿಚಾರವಾಗಿ ಬಂದಿದ್ವಿ. ಬಂದು ಇವಾಗ ನಾವು ಒಂದು ವರ್ಷ ಆಯಿತು. ಒಂದು ವರ್ಷದಿಂದನೂ ನಮಗೆ ಇಲ್ಲಿಗೆ ಬಂದ ಮೇಲಿಂದ ಒಂದು ಸ್ವಲ್ಪ ಅಭಿವೃದ್ಧಿ ಆಗಿದೆ. ಆಮೇಲೆ ಒಂದು ನೆಮ್ಮದಿ ಅನ್ನೋದು ಒಂದು ಇರುತ್ತೆ. ಪ್ರತಿ ವಾರ ನಾವು ಮಿಸ್ ಮಾಡ್ದಲೇ ಬರ್ತಾಯಿದ್ವಿ. ನಮ್ಮ ಕೈಲಿ ಆದಷ್ಟು ದಿನವೂ ಸ್ವಾಮಿ ಸೇವೆ ಮಾಡೋಕ್ಕೆ ನಾವು ಸದಾ ನಾವು ನಮ್ಮ ಫ್ಯಾಮಿಲಿಯವರು ಸಿದ್ಧ ಇರ್ತೀವಿ.
ಸರ್? ಕಳೆದ ಬಾರಿ ತಾವು ಕೂಡ ಒಂದು ಹೋಮವನ್ನು ಮಾಡಿಸಿದ್ರಿ ಇಲ್ಲಿ.
ಹಾಂ,
ಆ ಹೋಮ ನಡೆದ ಮೇಲೆ ಈಗ ಆಗಿದೆ ನಿಮ್ಮ ಅಭಿವೃದ್ಧಿ ಎಲ್ಲ?
ಅದೇ ಹೇಳಿದ್ನಲ್ಲ ಸರ್, ದಿನೇ ದಿನೇ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಇದೆ. ಸ್ವಾಮಿ ಮೇಲೆ ಭಾಳ ಅಪಾರವಾದ ನಂಬಿಕೆ ಇದೆ, ಭಕ್ತಿ ಇದೆ. ಅದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಶ್ರೀರಾಮ್ ಅವರು ನಮಸ್ತೆ.
ನಮಸ್ಕಾರ ಸರ್.
ಇವತ್ತು ಮಾಗಡಿ ತಾಲೂಕಿನ ಅರಸನಕುಂಟೆ ಗ್ರಾಮದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವರದ ವಾರ್ಷಿಕೋತ್ಸವ ನಡೀತಾ ಇದೆ.
ಹೌದು ಸರ್.
ಆ ಕಾರ್ಯಕ್ರಮಕ್ಕೆ ತಾವು ಕೂಡ ಭಾಗಿಯಾಗಿದ್ದೀರಾ. ಎಲ್ಲಿಂದ ಬಂದಿದ್ದೀರಾ? ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲ ಆಯಿತು ಸರ್?
ಸರ್, ನನ್ನ ಹೆಸರು ಶ್ರೀರಾಮ್ ಅಂತ, ನಾವು ಆಂಧ್ರದವರು. ಸೊ ಬೆಂಗಳೂರಿಗೆ ಬಂದು ಆಲ್ಮೋಸ್ಟ್ ಒಂದು 10 ವರ್ಷ ಮೇಲೆ ಆಯಿತು. ಸೊ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಒಬ್ಬರು ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡು ಬಂದಿದ್ರು. ಇಲ್ಲಿಗೆ ಬಂದಿದ ಮೇಲೆ ಆವಾಗ ನಮಗೆ ಸ್ವಲ್ಪ ಜಾಬಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇಲ್ಲಿಗೆ ಬಂದಿದ್ದ ಫಸ್ಟ್ ದಿನಾನೇ ಸ್ವಾಮಿಯವ್ರ ಹತ್ರ ಪೂಜೆ ಆಗಿದ ಮೇಲೆ ಇಮಿಡಿಯೇಟ್ ಅವ್ರು ಅಂದರು, ನಿಮಗೆ ಒಂದು 15ರಿಂದ ಒಂದು ತಿಂಗಳ ಒಳಗಡೆ ಒಳ್ಳೇದಾಗುತ್ತೆ ಅಂತ ಅಂದರು. 15 ಒಂದು ತಿಂಗಳಲ್ಲ, ಇಲ್ಲಿಂದ ಟೋಲ್ ಗೇಟ್ ಕ್ರಾಸ್ ಮಾಡೋ ಟೈಮ್ ಒಳಗಡೆನೆ ಫೋನ್ ಬಂತು, ಜಾಬಲ್ಲಿ ಸೆಲೆಕ್ಟ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು. ಅಷ್ಟು ಒಳ್ಳೇದಾಯ್ತು ನಮಗೆ. ಆವಾಗ ಇರೋದಕ್ಕೆ ಇವಾಗ ಕಂಪೇರ್ ಮಾಡೋಂಗೇ ಇಲ್ಲ, ಅಷ್ಟು ಚೆನ್ನಾಗಿದ್ದೀವಿ ಎಲ್ಲನೂ. ಸೊ ದೇವರ ಅನುಗ್ರಹದಿಂದ ಎಲ್ಲ ಚೆನ್ನಾಗಿದ್ದೀವಿ ಸರ್.
ಏನು ಕೆಲಸ ಮಾಡಿದ್ದಾರೆ?
ನಾನು ಇವಾಗ ನಾರಾಯಣ ಹೃದಯಾಲಯ ಕಂಪ್ನಿದಲ್ಲಿ ಅವ್ರದ್ದು ನಾರಾಯಣ ಒನ್ ಅಂತ ಕ್ಲಿನಿಕ್ಸ್ ಡಿವಿಷನ್ ಇದೆ, ಅದರಲ್ಲಿ ಫೈನಾನ್ಸಲ್ಲಿ ಇದ್ದೀನಿ ಸರ್.
ಎಷ್ಟು ಕುಟುಂಬ ಬಂದಿದ್ದಾರೆ ಸರ್?
ಹೌದು ಸರ್, ಕುಟುಂಬ ಸಹಿತ ಬಂದಿದ್ದೀವಿ. ನಮ್ಮ ಮನೆಯವರು, ನಮ್ಮ ದೊಡ್ಡ ಮಗಳು, ನಮ್ಮ ಚಿಕ್ಕ ಮಗಳು, ನಮ್ಮ ಭಾವಮೈದ ಮತ್ತು ನಮ್ಮ ಕೊಲೀಗ್ ಒಬ್ಬರು ಎಲ್ಲರೂ ಬಂದಿದ್ದೀವಿ ಸರ್.
ಮಾತಾಡಿ ನೀವು,
ಮಾತಾಡಿ, ನೀವು ಮಾತಾಡಿ, ಪರವಾಗಿಲ್ಲ. ಏನು ಬಂದ್ಮೇಲೆ ಏನೆಲ್ಲ ಅನ್ಕಿದೆ, ಅನುಕೂಲ ಆಗಿದೆ, ಏನು ಅನ್ನಿಸ್ತಾ ಇದೆ ನಿಮಗೆ ಈ ಕ್ಷೇತ್ರಕ್ಕೆ
ಮಾತಾಡಿ ನೀವು, ಹೆಂಗೆ ಬರುತ್ತಾ ಮಾತಾಡಿ.
ತೆಲುಗು
ಬಂದ್ಮೇಲೆ?
ತುಂಬ ಚೆನ್ನಾಗಿದೆ. ಮನಸ್ಸೆಲ್ಲ ಮನೆಯಲ್ಲಿ ಎಲ್ಲ ಆರಾಮಾಗಿದ್ದೀವಿ, ಎಲ್ಲ ಎಷ್ಟು ಖುಷಿಯಾಗಿದ್ದೀವಿ.
ನಿಮ್ಮ ಹೆಸರು?
ದುರ್ಗಾರಾಣಿ.
ಒಂದು ಮಾತು ಹೇಳಬೇಕು ಅಂತಂದರೆ ಸರ್, ನಾವು ಹೆಸರಿಗೆ ಆಂಧ್ರದವರಾದ್ರೂ ನಾವು ಕನ್ನಡದಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ, ಅದಕ್ಕೆ ನಮ್ಮ ಕನ್ನಡ ಅಷ್ಟೊಂದು ಚೆನ್ನಾಗಿರಲ್ಲ. ಬಟ್ ಒಂದು ಏನು ತಿಳಿಸ್ಬೇಕಂತ ಇದೀವಿ ಅಂತ ಅಂದರೆ, ಈ ದೇವ್ರದ್ದು ಮಹತ್ವ ಏನಂತ ಅಂದರೆ, ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗಿದ್ರೆ ಖಂಡಿತವಾಗಿ ಆಗುತ್ತೆ ಅಂತ ನಂಬಿಕೆ ಇದೆ. ಅದ್ರ ಜೊತೆಗೆ ನಾನು ಏನು ಹೇಳಬೇಕು ಅಂತ ಅಂದರೆ, ಇವಾಗ ನಮ್ಮ ಸ್ನೇಹಿತರು ಇರೋರು, ಅವರು ತಮಿಳ್ನಾಡವರು, ಚೆನ್ನೈರವರು, ನಾವು ಮನೆ ಹತ್ರನೇ ಇರ್ತಾರೆ ಅವರು. ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವ್ರು ನಾನು ಅವ್ರನ್ನ ಕರ್ಕೊಂಡು ಬಂದೆ, ಅವ್ರಿಗೆ ಒಳ್ಳೇದಾಯಿತು. ಅವ್ರ ಫ್ರೆಂಡ್ ಇನ್ನೊಬ್ಬರನ್ನ ಕರ್ಕೊಂಡು ಬಂದಿದ್ರು, ಅವ್ರಿಗೆ ಮದುವೆನೂ ಸೆಟ್ ಆಯ್ತು ಇವಾಗ, ಅಷ್ಟು ಚೆನ್ನಾಗಿದೆ ಸರ್. ಒಂದೇನಂತ ಅಂದ್ರೆ ನಂಬಿಕೆ ಇಟ್ಕೋಬೇಕು, ನಂಬಿಕೆಯಿಂದ ದೇವ್ರನ್ನ ಬೇಡ್ಕೊಂಡ್ರೆ ಏನಾದರೂ ದೇವ್ರು ಕೊಡ್ತಾರೆ. ಅದು ಒಳ್ಳೇದು ಕೇಳಬೇಕು, ಒಳ್ಳೇದಾಗುತ್ತೆ.
ಅದು ಮಾತ್ರ ಖಂಡಿತವಾಗಿ ತಿಳಿಸ್ತೀವಿ ಸರ್ ನಾವು.
ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ಧನ್ಯವಾದಗಳು.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಮನೋಜವಂ ಮಾರುತಾತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.